ಸ್ನೇಹಿತರೆ, ಇಲ್ಲಿ ಒಂದು ಪಾರ್ಕ್ ತೋರಿಸಿದ್ದೆ ನಿಮ್ಗೆ ಮೊದಲು. ಸುತ್ತ ನೀರಿದೆ, ಮಧ್ಯದಲ್ಲಿ ನಾವಿದೀವಿ. ಇಲ್ಲಿ ನೋಡಿ, ಇಲ್ಲಿ ಹಿಂದ್ಗಡೆ ಅಂಬೇಡ್ಕರ್ದು ಸ್ಟ್ಯಾಚು ಇದೆ.
ಹೋಗೋಣ, ವೆಯ್ಟ್ ಮಾಡು.
ಫ್ಯಾಮಿಲಿನ ಕರ್ಕೊ ಬಂದಿದೆ ಇಲ್ಲಿಗೆ. ಹಾ, ಕೂತ್ಕೋ ಖುಷಿಯಲ್ಲಿ. ಖುಷಿಗೆ ಬೇರೆ ಪಾರ್ಕ್ ಕರ್ಕೊಂಡು ಹೋಗ್ಬೇಕಂತೆ, ಅಳ್ತಾ ಇದ್ದಾಳೆ. ನೋಡಿ ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚು. ಬನ್ನಿ, ಹಂಗೆ ಒಂದು ವ್ಯೂ ತೋರಿಸ್ತೀನಿ ನಿಮ್ಗೆ. ನೋಡಿ, ಸುತ್ತ ನೀರಿದೆ ಇಲ್ಲಿ. ಇದು ರಾಯ್ಗಢ, ಇದು ಮಹಾರಾಷ್ಟ್ರ ರಾಯ್ಗಢ ಡಿಸ್ಟಿಕ್. ಇಲ್ಲಿ ನೋಡಿ, ಈ ಪಾಂಡ್ನ ನಾಲ್ಕು ಕಡೆ ಮನೆಗಳಿದೆ, ಮಧ್ಯದಲ್ಲಿ ಪಾಂಡ್. ನೋಡಿ, ಇವಾಗ ಲೈಟ್ಸ್ ಎಲ್ಲ ಆನ್ ಆಗಿದೆ. ನೋಡಿ, ಆ ಎದುರುಗಡೆ ಲೈಟ್ಸ್ ಆನ್ ಮಾಡಿದರೆ ನೈಟ್ ವ್ಯೂ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಸ್ಟ್ರೀಟ್ ಲೈಟ್ಸ್ ಇನ್ನೂ ಆನ್ ಮಾಡಿಲ್ಲ.
ನೀರು ಒಂಥರ ನೊರೆ ನೊರೆ ಟೈಪ್ ಬಿಟ್ಟಿದೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ನೀರಲ್ಲಿ ಬಿಲ್ಡಿಂಗ್ದು ಏನಂತಾರೆ ಶ್ಯಾಡೋ ಹೇಗೆ ಕಾಣ್ತಾ ಇದೆ ನೋಡಿ. ಇದ್ರದ್ದೊಂದು ಫೋಟೋ ತಕ್ಕೊಂಡಿದ್ದೆ ಲಾಸ್ಟ್ ಟೈಮ್, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಈಗ ಸ್ವಲ್ಪ ಹನಿಗಳು ಬೀಳ್ತಾ ಇದೆ, ಮಳೆ ಹನಿ, ಹಾಗಾಗಿ ನೀರು ವೈಬ್ರೇಟ್ ಆಗ್ತಿದೆ. ನೀರು ಸ್ಟಿಲ್ ಆಗಿದ್ರೆ ಅದು ತುಂಬಾ ಚೆನ್ನಾಗಿ ಬರುತ್ತೆ ಪಿಕ್. ಮಕ್ಕಳು ಆಟ ಆಡ್ತಾ ಇದ್ದಾರೆ ಇಲ್ಲಿ. ಹಾಯ್ ಮಾಡು. ಮತ್ತೆ ಈ ಕಡೆ ಎಲ್ಲ ಗಾರ್ಡನ್ ತರ ಮಾಡಿದ್ದಾರೆ, ಆ ಕಡೆ ಎಲ್ಲ ತುಂಬಾ ಚೆನ್ನಾಗಿದೆ. ಸ್ನೇಹಿತರೆ, ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ಧನ್ಯವಾದಗಳು. ಹಾಯ್, ಯಾರು ಇಬ್ರು ಆನ್ಲೈನ್ ಬಂದಿದ್ದಾರೆ. Hi, hello. Screen ಮೇಲೆ ಡಬಲ್ ಟಿಕ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ ಇಲ್ಲಿ. ಇಲ್ಲಿ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಸ್ಟ್ಯಾಚು ಕೂಡ ಇದೆ ಇಲ್ಲಿ.
ನಾಲ್ಕು ಕಡೆ ನೀರಿದೆ ಫ್ರೆಂಡ್ಸ್. ಕೊಳದ ಮಧ್ಯದಲ್ಲಿ ಸ್ಟ್ಯಾಚು ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕೊಳದ ಮಧ್ಯೆ ಸ್ಟ್ಯಾಚು ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. 60-70 ವರ್ಷಗಳ ಹಿಂದೆ ಕಟ್ಟಿರೋದಂತೆ ಇದು. ಅಲ್ಲಿ ಬೋರ್ಡ್ ಹಾಕಿದ್ರೆ ತೋರಿಸ್ತೀನಿ ನಿಮ್ಗೆ. ಯಾರ್ಯಾರು ಆನ್ಲೈನ್ ಬಂದಿದ್ರೆ ಡಬಲ್ ಟೆಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಹೈಡ್ ಆಗಿರ್ಬೇಡಿ. ಈ ಸೋಲ್ಜರ್ನ ಸಪೋರ್ಟ್ ಮಾಡಿ. ಇನ್ನು ಒಳ್ಳೊಳ್ಳೆ ವ್ಯೂಸ್ ತೋರಿಸ್ತೀನಿ ನಿಮ್ಗೆ. ನೈಟ್ ಟೈಮ್ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇವತ್ತು ನೈಟೇ ಮತ್ತೆ ಲೈವ್ ಬರ್ತೀನಿ, ಲೈವ್ ಆಗಿ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಚೆನ್ನಾಗಿದೆ. ನನ್ನ ಮಕ್ಕಳು ಏನೋ ನೋಡ್ತಾ ಇದ್ದಾರೆ, ಬನ್ನಿ ನೋಡೋಣ. ಇಲ್ಲಿ ದೊಡ್ಡ ದೊಡ್ಡ ಮೀನುಗಳೆಲ್ಲ ಇದೆ, ಮತ್ತೆ ಆಮೆಗಳು ಕೂಡ ಇದೆ. ಅಲ್ಲಿ ಅದು ಹೋಯ್ತು ನೀರೊಳಗಡೆ, ಮತ್ತೆ ಬಂದ್ರೆ ತೋರಿಸ್ತೀನಿ. ಹೊರಟೋಯ್ತು ಬಿಡೋದು. ತುಂಬಾ ಆಮೆಗಳಿವೆ, ಟಾರ್ಟಾಯ್ಸ್ ಅಂತೀವಲ್ಲ, ತುಂಬಾನೇ ಇದೆ. ದೊಡ್ಡ ದೊಡ್ಡ ಆಮೆಗಳೆಲ್ಲ ಇದೆ. ನೀರು ಫುಲ್ ಗ್ರೀನ್ ಗ್ರೀನ್ ಆಗಿದೆ. ಕ್ಲೀನ್ ಇಲ್ಲ ನೀರು, ಅದಕ್ಕೆ ಗ್ರೀನ್ ಆಗಿದೆ. ಅಲ್ಲಿ ನೋಡಲ್ಲಿ, ಅಲ್ಲಿ ಏನದು ಫಿಶಾ? ತುಂಬಾ ದೊಡ್ಡ ಫಿಶ್.
ಅಲ್ಲಿ.
ಇದೇ ನೋಡಿ ನನ್ನ ಫ್ಯಾಮಿಲಿ, ನನ್ನ ವೈಫ್ ಮತ್ತೆ ನನ್ನ ಮಕ್ಕಳು. ಹಾಯ್ ಮಾಡು ಮೋಲು, ಖುಷಿ ಹಾಯ್ ಮಾಡು.
ಹಾಯ್.
ಇದೇ ನನ್ನ ಪುಟ್ಟ ಫ್ಯಾಮಿಲಿ, soldier family, ನನ್ನ ಪುಟ್ಟ ಪ್ರಪಂಚ.
ಹಾ, ಇದನ್ನು ಹಾಳು ಮಾಡು.
ಮಕ್ಕಳಿಗೆ ಹಾಳು ಮಾಡೋದಷ್ಟೇ ಕೆಲಸ. ಆಟ ಆಡಿ ಇಷ್ಟು ಚೆನ್ನಾಗಿದೆ ಪ್ಲೇಸು, ಏನು ಪ್ರಾಬ್ಲಮ್ ನಿಂದು? ಪಾರ್ಕ್, ಇದು ಪಾರ್ಕೆ ತಾನೇ? ಖುಷಿಗೆ ಪಾರ್ಕ್ ಹೋಗ್ಬೇಕಂತೆ, ಉಯ್ಯಾಲೆ ಆಡ್ಬೇಕಂತೆ ಅವಳಿಗೆ. ಅಲ್ಲಿ ಬರ್ಬೇಕಾದ್ರೆ ಪಾರ್ಕ್ ನೋಡ್ಬಿಟ್ಲು, ಈಗ ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಹಾ ನಡಿ ಹೋಗೋಣ, ನಡಿ ಹೋಗೋಣ, ಹೋಗೋಣ ಮೋಲು. ಪಾರ್ಕ್ ದೊಡ್ಡವಳು ಬೇಡ ಅಂತಾಳೆ, ಚಿಕ್ಕವಳು ಹೋಗ್ಬೇಕಂತಾಳೆ.
ಆಯ್ತು, ನಡೀರಿ ಹೋಗೋಣ.
ಸರಿ ನಡೀರಿ ಹೋಗೋಣ, ಮತ್ತೆ ಬರೋಣ, ನಾಳೆನೂ ಬರ್ಬೋದು ಬನ್ನಿ. ಹಾ ಪಾರ್ಕ್ ಹೋಗೋಣ ಬನ್ನಿ.
ಇದು ರಾಯಗಢ ಡಿಸ್ಟಿಕ್ ಫ್ರೆಂಡ್ಸ್, ಮಹಾರಾಷ್ಟ್ರ, ಕೊಂಕಣ್ ಅಂತ ಹೇಳ್ತಾರೆ. ಯಾರು ಕೂಡ ಇಲ್ಲಿ ಚಪ್ಪಲ್ ಹಾಕೊಂಡು ಒಳಗಡೆ ಬರಲ್ಲ, ಚಪ್ಪಲ್ನೆಲ್ಲ ಹೊರಗಡೆನೆ ಬಿಟ್ಟು ಬರುತ್ತೆ. ಯಾಕೆಂದ್ರೆ ಅಂಬೇಡ್ಕರ್ ಅಂದ್ರೆ ಅಷ್ಟು ದೇವ್ರ ಸಮಾನ ಅವರು. ಡಾಕ್ಟರ್ BR Ambedkar ದೇವ್ರಿಗಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ ಜನ ಅವ್ರನ್ನ ಮಹಾರಾಷ್ಟ್ರದಲ್ಲಿ. ಅಂದೇ ಖುಷಿ
ನೀನ್ ಆ ಕಡೆ ನಡಿ, ನೀನ್ ಅಲ್ಲಿ ನಡಿ, ನೀನ್ ಅಲ್ಲಿ ಹೋಗು, ಹಾಕೋದು.
ಬಾಯ್ ಕಡೆ ಖುಷಿ. ನೋಡಿ, ಇಲ್ಲೆಲ್ಲ ವಾಕ್ ಮಾಡಕ್ಕೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ಕೂಡ ಅಂಬೇಡ್ಕರ್ ಅವ್ರದ್ದೇ ಹಾಲ್ ಇದು. ಏನಾದ್ರು ಫಂಕ್ಷನ್ ಆದ್ರೆ ಈ ಹಾಲಲ್ಲಿ ಮಾಡ್ತಾರೆ. ತುಂಬಾ ಇಷ್ಟ ಆಯ್ತು ಪ್ಲೇಸ್ ನನ್ಗೆ. ತುಂಬಾ ದೊಡ್ಡ ಕೆರೆ ಫ್ರೆಂಡ್ಸ್ ಇದು. ನಾವು ಹಳ್ಳಿ ಕಡೆ ಕೆರೆ ಅಂತೀವಿ, ಸಿಟಿಯಲ್ಲಿ ಪಾಂಡ್ಸ್ ಅಂತಾರೆ, ಅಷ್ಟೇ ಡಿಫರೆನ್ಸ್. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ದೊಡ್ಡದು ಸ್ಟ್ಯಾಚು ನೋಡಿ, ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ. ಮತ್ತೆ ನೈಟ್ ಲೈವ್ ಬರ್ತೀನಿ ಫ್ರೆಂಡ್ಸ್, ಇದೇ ವ್ಯೂನ ನಿಮ್ಗೆ ತೋರಿಸ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್. ನಾನು ಅಂದೆ ಪೋತ್ಮ ಆ ಪಾರ್ಕ್ ತಿನ್ಕಿನಿ ನಾಡ.